ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ಸೇರ್ಪಡೆ ಇಟ್ಕೊಂಡಿದ್ದೀವಿ. ಮುಳಬಾಗಿಲು ಅಂಬೇಡ್ಕರ್ ನಗರದಿಂದ ಮತ್ತು ಅದಿ ಮೈಲಾಪುರ ಗ್ರಾಮದಿಂದ ಆದಿಲ್ ಪಾಷ, ಅನ್ಸರ್ ಪಾಷ ಮತ್ತು ಸ್ನೇ ಸ್ನೇಹಿತರು ತುಳಸಮ್ಮ ಮತ್ತು ಅವರ ಸ್ನೇಹಿತರು ಬಿ ಜೆ ಪಿ ಪಕ್ಷವನ್ನು ತ್ಯಜಿಸಿ ಕಾಂಗ್ರೆಸ್, ಅಖಿಲ ಭಾರತೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಕೆ ಎಚ್ ಮುನಿಯಪ್ಪ ಎರಡು ಸಾವಿರ ಸಮ ಸತತವಾಗಿ ಆಯ್ಕೆಯಾಗಿರುವಂಥ ಕೆ ಎಚ್ ಮುನಿಯಪ್ಪ ಅವರ ಬೆಂಬಲಿಸಿ ಎಂಟನೇ ಸಾರಿ ಬೆಂಬಲಿಸಿ ಕಾ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಬಿ ಕೋಮುವಾದಿ ನೀತಿಗಳನ್ನು ವಿರೋಧಿಸಿ ಮತ್ತು ಕೊತ್ತೂರು ಮಂಜುನಾಥ್ ಬ ಬಣವನ್ನು ತ್ಯಜಿಸಿ ಕೆ ಎಚ್ ಮುನಿಯಪ್ಪ ಅವರ ನಾಯಕತ್ವದಲ್ಲಿ ಸೇರ್ಪಡೆ ಆಗ್ತಾ ಇದ್ದಾರೆ. ಇವ್ರಿಗೆಲ್ಲರಿಗೂ ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸ್ವಾಗತವನ್ನು ಬಯಸ್ತಾ ಅವ್ರು ಮಾತಾಡಬೇಕಾಗಿ ಎರಡು ಮಾತು ಮಾತಾಡಬೇಕು ಕೇಳ್ಕೊಳ್ತಾ, ಮತ್ತು ನಮ್ಮ ಕಾರ್ಗಿಲ್ ವೆಂಕಟೇಶು, ಸುಭಾಷ್ ಗೌಡರು, ಬಿ ಎನ್ ಹಿರಿಯರಂತ ಬಿ ಎನ್ ವೆಂಕಟರಾಮಣ್ಣ ಗೌಡರು ಇದ್ದಾರೆ. ಮನ್ನ ನಮ್ಮ ಡಿಸ್ಟಿಕ್ ಜನರಲ್ ಸೆಕ್ರೆಟರಿ ಆದಂಥ ಜಿಲ್ಲಾ ಕಾಂಗ್ರೆಸ್ ವೆಂಕಟಮುನಿ ರೆಡ್ಡಿ ಅವರಿದ್ದಾರೆ. ರಾಜ್ಯ ಯುವ ಕಾಂಗ್ರೆಸ್ ಪ್ರ ಕಾರ್ಯದರ್ಶಿ ಆದಂಥ ಜ ಜಬಿ ಅವರಿದ್ದಾರೆ. ಮಾಜಿ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದಂಥ ಮುನ್ಸಾಮ್ ಗೌಡರು ಇದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ಇವತ್ತು ಸೇರ್ಪಡೆ ಆಗಿದ್ದಾರೆ. ಇದ್ರ ಇದ್ರ ಬಗ್ಗೆ ನಮ್ಮ ಕಾರ್ಗಿಲ್ ವೆಂಕಟೇಶ್ ಅವರು ಎರಡು ಮಾತು ಮಾತಾಡಬೇಕಂತ ಕೊಡ್ತಾರೆ.
ಕಾರ್ಯಕ್ರಮ ಇಟ್ಕೊಂಡಿದ್ರು. ಈಗ ಸ್ಟಾರ್ಟಿಂಗ್ ಅಷ್ಟೇ. ಇನ್ನು ಎರಡು ಮೂರು ದಿವಸದಲ್ಲಿ ಜಿಲ್ಲಾದ್ಯಂತ ಎಲ್ಲ ಪಕ್ಷದ ನಮ್ಮ ಹಿರಿಯ ಮುಖಂಡರ ನೇತೃತ್ವದಲ್ಲಿ ಈಗಾಗಲೇ ಒಂದು ಏಳು ಪಂಚಾಯತಿ, ನಮ್ಮ ಗುಮ್ಕಲ್ ಪಂಚಾಯತಿ ಆಗಿರ್ಬೋದು ಅಥವಾ ರಾಜೇಂದ್ರಹಳ್ಳಿ ಪಂಚಾಯತಿ ಅವರು, ಗುಡಬಲ್ ಪಂಚಾಯತಿ, ಹೆಬ್ಣಿ ಪಂಚಾಯತಿ, ಮುಷ್ಟೂರು ಪಂಚಾಯತಿ ಅವೆಲ್ಲ ಸೇರಿಸಿ ನಮ್ಮ ಎಮ್ ಜಿ ಗೋಪಾಲ್ ಅವರು ಸಹ ದೊಡ್ಡ ಒಂದು ಒಂದು ಹತ್ತು ಸಾವಿರ ಜನ ಸೇರುವಂಥ ಒಂದು ನಿರೀಕ್ಷೆ ಇದೆ. ಸೇರ್ಬೋದು, ಸೇರ್ತಾರೆ. ಅವ್ರ ಜೊತೆಗೆ ಇನ್ನೂ ಭಾಳಷ್ಟು ನಾಯಕರು ಜೆ ಡಿ ಎಸ್ಸಿಂದ ಬರ್ತಾ ಇದ್ದಾರೆ. ಈಗ ಮೈತ್ರಿ ಧರ್ಮ ಏನಿದೆ ಸಮ್ಮಿಶ್ರ ಸರ್ಕಾರ, ಈ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ಎಂಟೂ ಕ್ಷೇತ್ರಗಳಲ್ಲೂ ಸಹ ಇದೇ ಪ್ರಕಾರ ನಾವು ಎಲ್ಲ ಜನಾಂಗನೂ ಸೇರಿಸ್ಕೊಂಡು ಕೆ ಎಚ್ ಮುನಿಯಪ್ಪ ಅವರನ್ನು ಅತಿ ಹೆಚ್ಚಿನ ಮಟ್ಟಗಳಲ್ಲಿ ನಾವು ಗೆಲ್ಲಿಸೋದಕ್ಕೆ ಒಂದು ಸೇವೆ ಮಾಡೋದಕ್ಕೆ, ಅವ್ರು ಮತ್ತೆ ಸೇವೆ ಒಂದು ಎಂಟನೇ ಬಾರಿ ಸತತವಾಗಿ ಗೆಲ್ಲಿಸೋದಕ್ಕೆ ನಮ್ಮ ಪ್ರಯತ್ನ ಪಟ್ಟಿದ್ವಿ. ಈಗಾಗಲೇ ನಡೀತಾ ಇದೆ. ಈಗಾಗಲೇ ನಮ್ಮ ಕೆ ಸಿ ವ್ಯಾಲಿ ಏನಿದೆ ಇದರ ಪ್ರಕಾರ ಇವತ್ತು ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಅವತ್ತು ಇವತ್ತು ಅಲ್ಲಿ ಸಾವಿರಾರು ಜನ ಸೇರಿ ಕೆ ಎಚ್ ಮುನಿಯಪ್ಪ ಅವ್ರ ಜೊತೆ ಪೂಜೆಯನ್ನು ನಂಬ್ಕೊಂಡಿದ್ರು. ನಾವೆಲ್ಲ ಹೋಗಿದ್ವಿ ಈಗಾಗಲೇ, ಅದೆಲ್ಲ ಮೀಡಿಯಾದಲ್ಲಿ ಬಂದಿದೆ. ಇಲ್ಲಿ ಭಾಳಷ್ಟು ಜನ ಹೇಳ್ತಾ ಇದ್ದರೆ ನಮ್ಮ ಕೋಮುವಾದಿ ಪಕ್ಷದ ಬಗ್ಗೆ ನಮಗೆ ಭಾಳ ಆತಂಕ ಇದೆ. ಇವತ್ತು ಜಿಲ್ಲೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಏನು ಮಾಡ್ತಾ ಇದ್ದಾರೆ ಏನು ಅನ್ನೋದನ್ನು ಈಗಾಗಲೇ ನೀವು ನೋಡಿ ಕಣ್ಣಾರೆ ನೋಡ್ತಾ ಇದ್ದಾರೆ. ನೂರಾರು ಜನ ನಮ್ಮ ಕಾರ್ಯಕರ್ತರು ಆ ಪ ಕೋಮುವಾದಿ ಪಕ್ಷವನ್ನು ಬಿಟ್ಟು ನಮ್ಮ ಜೊತೆಗೆ ಸೇರಿಕೊಂಡಿದ್ದಾರೆ. ಇನ್ನು ಬರ್ತಕ್ಕಂಥ ಎರಡು ಮೂರು ದಿವಸದಲ್ಲಿ ಇಡೀ ಜಿಲ್ಲೆ ಕೆ ಎಚ್ ಮುನಿಯಪ್ಪರನ್ನು ಹಿಂಬಾಲಿಸುತ್ತೆ, ಅವ್ರ ಹಿಂದೆ ಇರುತ್ತೆ. ಅವರನ್ನು ಎಂಟನೇ ಬಾರಿ ಕೂಡ ಅತಿ ಹೆಚ್ಚಿನ ಮೊತ್ತದಲ್ಲಿ ನಾವು ಗೆಲ್ಲಿಸ್ಕೊಡ್ತೀವಿ. ಈಗ ಕೋಮುವಾದಿ ಪಕ್ಷ ಅಂತ ಹೆಸರೇ ಮಾಡ್ಕೊಂಡಿರ್ತಕ್ಕಂಥ ಬಿ ಜೆ ಪಿ ಪಕ್ಷವನ್ನು ಈಗಾಗಲೇ ನಾವು ತೊರೆದಿದ್ದೀವಿ. ಇವತ್ತು ಏನಾಗಿದೆ ಅಂತಂದರೆ ಆ ಕ್ಯಾಂಡಿಡೇಟ್ ಏನಂದ್ರೆ ಮುನಿಸ್ವಾಮಿ ಅನ್ನೋರ ಬಗ್ಗೆ ನಿನ್ನೆ ಕೂಡ ಒಂದು ಒಂದು ದೊಡ್ಡ ಎಫ್ ಐ ಆರ್ ದಾಖಲೆ ಆಗಿದೆ ಕೆ ಜಿ ಎಫ್ನಲ್ಲಿ. ಈ ನಮ್ಮ ಬೆಮಲ್ನಲ್ಲಿ ಒಂದು ಕಾರ್ಯಕರ್ತರ ಒಂದು ಸಭೆ ನಡೀತಾ ಇತ್ತು. ಕಾರ್ಮಿಕರ ಒಂದು ಹೋರಾಟ ಮಾಡಬೇಕಾದ್ರೆ ಅಲ್ಲಿ ಹೋಗಿರ್ತಕ್ಕಂಥ ನಮ್ಮ ಮುನಿಸ್ವಾಮಿ ಇವತ್ತೇನು ಸಂಸದರು ಕ್ಯಾಂಡಿಡೇಟ್ ಆಗಿ ಬಂದಿದ್ದಾರೆ ಬಿ ಜೆ ಪಿ ಕೋಮುವಾದಿ ಪಕ್ಷದಲ್ಲಿ, ಅವರು ಅಲ್ಲಿ ಹೇಳ್ತಾರೆ ಕಾರ್ಮಿಕರ ಬಗ್ಗೆ ಮಾತಾಡೋ ನೋವನ್ನು ಹೇಳಿದಾಗ ಪೊಲೀಸರು ಬಂದು ನಿಮಗೆ ಇಲ್ಲಿ ಇವತ್ತು ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ವಿ ಅಂತ ಬಂದು ಹೇಳಿದ್ದಕ್ಕೇ ನಾನು ಕ್ಯಾಂಡಿಡೇಟ್ ಆಗಿರೋದ್ರಿಂದ ಸುಮ್ಮನೆ ಇದ್ದೀನಿ, ಇಲ್ಲಾಂದರೆ ಇಡೀ ಇವಾಗೆಲ್ಲ ಪೊಲೀಸರಿಗೆಲ್ಲ ಹೊಡಿತಾ ಇದೆ ಅಂತ ಒಂದು ಹೇಳಿಕೆ ಕಟ್ಟಿದ್ದಾನೆ. ಈಗಾಗೆಲ್ಲ ಮಾಧ್ಯಮದಲ್ಲಿ ಪತ್ರಿಕೆಗಳಲ್ಲಿ ಬಂದಿದೆ. ದಯವಿಟ್ಟು ಇದನ್ನು ಇಡೀ ಜಿಲ್ಲೆಯೆಲ್ಲ ರಾಜ್ಯದ ಎಲ್ಲ ನಾಯಕರು ಕೂಡ ನಿಮ್ಮನ್ನು ನೋಡ್ತಾ ಇದ್ದಾರೆ, ನಿಮಗೆ ತಕ್ಕ ಪಾಠ ಕಲಿಸ್ತಾರೆ. ಈ ಜಿಲ್ಲೆಯಲ್ಲಿ ನೀವೇನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಇವತ್ತಲ್ಲ ನಾಳೆ ಇಪ್ಪತ್ತ್ಮೂರನೇ ತಾರೀಕು ಏನು ಫಲಿತಾಂಶ ಬರುತ್ತೆ ಆವತ್ತು ನೀವು ಗಂಟು ಮುಟ್ಟು ಕಟ್ಟಲೇಬೇಕು. ಈಗಾಗಲೇ ಕಟ್ಟಿದ್ದೀರಾ, ನಿಮ್ಮಿಂದ ಯಾವುದೇ ನಾಯಕರು ಕೂಡ ಇಲ್ಲ. ಜೊತೆಗೆ ಕೆ ಎಚ್ ಮುನಿಯಪ್ಪರನ್ನು ಒಂದು ಕೂದಲು ಕೂಡ ಅಲ್ಲಾಡ್ಸೋದಕ್ಕೆ ನಿಮ್ಮ ಕೈಯಲ್ಲಿ ಯಾವುದೇ ಕಾರಣಕ್ಕಾಗಲ್ಲ ಅಂತ ಈ ಸಂಬಂಧ ನಾನು ಒತ್ತಾಯಪೂರ್ವಕ ಹೇಳ್ತಾ ಇದ್ದೀನಿ. ಇದು ಹೀಗೆ ಮುಂದುವರಿಯುತ್ತೆ. ಎಂಟನೇ ಬಾರಿ ಸತತವಾಗಿ ಗೆಲ್ಲಿಸ್ತೀವಿ, ಅವರನ್ನು ಪಾರ್ಲಿಮೆಂಟ್ಗೆ ಕಳಿಸ್ತೀವಿ. ಕೇಂದ್ರ ಸರ್ಕಾರ ಕಾಂಗ್ರೆಸ್ ಪಕ್ಷ ಬರುತ್ತೆ, ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗ್ತಾರೆ. ನಮ್ಮ ಕೆ ಎಚ್ ಮುನಿಯಪ್ಪ ಅವರು ಎರಡನೇ ಬಾರಿ ಕೂಡ ಎಂಟನೇ ಬಾರಿ ಅವರು ಕೇಂದ್ರ ಸಚಿವರಾಗ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀವಿ.
ಏನು ಇವತ್ತಿನ ದಿನ ಸೇರ್ಪಡೆ ಕಾರ್ಯಕ್ರಮದಲ್ಲಿ ನಮ್ಮ ಮೂಲ ಎಲ್ಲ ಹಳ್ಳಿಗಳಿಂದ ಬಂದು ಕೆಲವೆಲ್ಲ ಸೇರ್ಪಡೆ ಆಗಿದ್ದಾರೆ. ಅದೇ ರೀತಿ ನಾವು ಬೆಳಗ್ಗೆಯಿಂದ ಮೋತಕಪಲ್ಲಿ ಆಗ್ಬೋದು, ದೂಲಪಲ್ಲಿ ಆಗ್ಬೋದು, ತಾಯ್ಲೂರು ಆಗ್ಬೋದು, ಮತ್ತು ಎಮ್ಮೆನತ ಪಂಚಾಯತ್ ಆಗ್ಬೋದು, ಸುಮಾರು ಒಂದು ಏಳೆಂಟು ಪಂಚಾಯತಿಯಿಂದ ಬಂದಿದ್ದೀವಿ. ಎಲ್ಲ ಬೇಕಾದ ಜನ ಎಲ್ಲ ಕಾಂಗ್ರೆಸ್ ಕೆ ಎಚ್ ಮುನಿಯಪ್ಪನ ಗೆಲ್ಲಿಸ್ಬೇಕು ಅಂತಿದ್ದಾರೆ ವಿನ ಎಲ್ಲ ಸುಳ್ಳದಂತೆಗಳೆಲ್ಲ ಕೆಲವರು ಮಾಡ್ತಾ ಇದ್ದಾರೆ. ದಯವಿಟ್ಟು ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳ್ತೀನಿ, ಯಾರೇ ಆಗಲಿ ಸುಳ್ಳ ವದಂತಿಗಳಿಗೆ ಕಿವಿ ಕೊಡಬೇಡಿ. ಖಂಡಿತ ಕೆ ಎಚ್ ಮುನಿಯಪ್ಪ ಗೆಲ್ಲುವುದು ಕ ಸದಸಿದ್ಧ, ಅದರಲ್ಲಿ ಯಾರೂ ತಪ್ಪಿಸೋಕ್ಕಾಗಲ್ಲ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷ ರೈತರಿಗೆ ಏನಾದರೂ ಒಂದು ಸಹಾಯ ಮಾಡಿದೆ ಅಂದರೆ, ರೈತರಿಗೆ ಸಾಲ ಮನ್ನಾ ಮಾಡಿದೆ ಅಂದರೆ, ರೈತರಿಗೆ ಏನಾದರೂ ಕೊಡುಗೆ ಕೊಟ್ಟಿದೆ ಅಂದರೆ ಅದು ಒಂದು ಕಾಂಗ್ರೆಸ್ ಪಕ್ಷ, ಎರಡನೇ ಜೆ ಡಿ ಎಸ್ ಪಕ್ಷ. ಎರಡು ಬಿಟ್ಟರೆ ಯಾವ ಪಕ್ಷನೂ ರೈತರಿಗಾಗಲಿ, ಕೂಲಿ ಕಾರ್ಮಿಕರಿಗಾಗಲಿ, ದಲಿತರಿಗಾಗಲಿ, ಮುಸ್ಲಿಂ ಬಾಂಧವರಿಗಾಗಲಿ ಯಾರೂ ಏನೂ ಸಹಾಯ ಮಾಡಲ್ಲ. ಅದೇನೋ ಎರಡು ಪಕ್ಷನ ಮಾಡೋದು. ಅದೇ ರೀತಿ ನಾಳೆ ಬೆಳಗ್ಗೆ ಹನ್ನೆರಡು ಗಂಟೆಗೆ ನಮ್ಮ ವಿಶ್ವೇಶ್ವರ ಕ್ರೀಡಾಂಗಣಕ್ಕೆ ನಮ್ಮ ರಾಹುಲ್ ಗಾಂಧಿ ಅವರು ಮತ್ತು ನಮ್ಮ ಕುಮಾರಸ್ವಾಮಿ ಅವರು, ದೇವೇಗೌಡರವರು ಎಲ್ಲ ಬರ್ತಾ ಇದ್ದಾರೆ. ಅದರಿಂದ ಎಲ್ಲರೂ ಒಗ್ಗಟ್ಟಾಗಿ ನಾವೆಲ್ಲ ಸಾವಿರಾರು ಮಂದಿ ನಾಳೆ ಬೆಳಗ್ಗೆ ಹೋಗಿ ನಮ್ಮ ರಾಹುಲ್ ಗಾಂಧಿಗೆ ಅಭಿನಂದನೆ ಸಲ್ಲಿಸಿ ನಮ್ಮ ಕೆ ಎಚ್ ಮುನಿಯಪ್ಪನವರನ್ನು ಗೆಲ್ಲಿಸಿ ಮತ್ತೆ ಎಂಟನೇ ಸಾರಿ ಗೆಲ್ಲಿಸಿ ನಿಮ್ಗೆ ಕೊಡ್ತೇವೆ ಅಂತ ಹೇಳ್ಬಿಟ್ಟು ನಾವು ಅವ್ರ ಮುಂದೆ ಹೇಳ್ತಾ ಇದ್ದೀವಿ. ಅದೇ ರೀತಿ ಇವತ್ತಿನ ದಿನ ನಮ್ಮ ಈ ಸೇರ್ಪಡೆ ಕ್ರಮದಲ್ಲಿ ಬಂದಿರುವಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಮತ್ತು ಇವಾಗ ಸೇರ್ಪಡೆ ಆದ ಎಲ್ರಿಗೂ ತಮ್ಮ ಮಾಧ್ಯಮದ ಮುಖಾಂತರ ಅಭಿನಂದನೆ ಸಲ್ಲಿಸುತ್ತೇನೆ.
ಮೈಲಾಪುರ ಅನ್ಸಾರ ಕಾಂಗ್ರೆಸ್ ಸೇರ್ಪಡೆ ಆಯ್ತಾರ. ಗುಂಕಲ್ ಪಂಚಾಯತಿ G Madapalli post,
ఉర్దూలో చెప్పు, పర్వాలేదు.
G Madapalli post, Gunkal, Mylapore, Nenpalli, Baipalli, Chinipalli Muslims, ఇది చెల్లపల్లి ముస్లిమ్స్ ಅಂತ కంట్రోల్ చేసి కాంగ్రెస్ పక్షానికి ఓటు వేయించిన జవాబారి నేను తీసుకుంటున్నాను.